ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ ಜಿಲ್ಲೆಯ ಶತಮಾನ ಕಂಡ ಸಾಹಿತಿಗಳು ತಿಂಗಳ ಉಪನ್ಯಾಸ ಕಾರ್ಯಕ್ರಮ ಇದು 19. ಇನ್ನು 20ರಲ್ಲಿ ಮಾಡ್ಬೇಕಂದ್ರೆ ನಮಗೆ ಯಾರೂ ಸಿಗ್ತಾ ಇಲ್ಲ ಜೂನ್ದಾಗ. ಅದಕ್ಕೆ ನಮ್ಮ ಯರು ಪಾಟೀಲ್ ಸರ್ ಅವರು ಒಂದು ಸೂಚನೆಯನ್ನು ಕೊಟ್ಟಾರ, ಕನ್ನಡ ಕಟ್ಟಿದವರು ಅಂತೇಳಿ ಮಾಡ್ರಿ ಅಂತೇಳಿ. ಕನ್ನಡ ಕಟ್ಟಿದವರು ಮಾಡೋದು, ಮತ್ತೆ ಯಾವ್ದಾರು ತಿಂಗಳು ಬಂತಪ್ಪ ಅಂದ್ರೆ ಶತಮಾನ ಕಂಡದ್ದು ಫೆಬ್ರವರಿ ಸಿಗಲಿಲ್ಲ, ಮತ್ತೆ ಯಾವಾಗ ಸಿಕ್ಕರೆ ಅದನ್ನೊಂದು ಮಾಡ್ಬೇಕಂತ ನಮ್ಮದೊಂದು ಆಶೆ ಅದ. ಇದನ್ನು ಕಂಟಿನ್ಯೂ ಮುಂದುವರ್ಸ್ಬೇಕಂತ ಆಶೆ ಅದ. ಇವತ್ತ ದಿವಂಗತ ಡಾಕ್ಟರ್ ಶಂಭಾ ಜೋಶಿ ಅವರ ಬದುಕು ಬರಹ ಕುರಿತು ಉಪನ್ಯಾಸವನ್ನು ನೀಡಲು ಆಗಮಿಸಿದಂಥ ಶ್ರೀಯುತ ಅಪ್ಪ ಸಾಹೇಬ್ ಅಲಿಬಾದಿ ಸಾಹಿತಿಗಳು, ಅಥಣಿ ಗಡಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು. ಅದೇ ರೀತಿ ಇವತ್ತಿನ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಭಾರತಿ ಅಲಿಬಾದಿ ಸಾಹಿತಿಗಳು ಅಥಣಿ ಅವರು ಬರಬೇಕಂತ ಕೇಳಿದಾಗ ಇಬ್ಬರು ಏಕಕಾಲಕ್ಕೆ ಸತಿಪತಿ ಇಬ್ಬರೂ ಸಾಹಿತಿಗಳಿರೋದ್ರಿಂದ ಇಬ್ಬರೂ ಏಕಕಾಲಕ್ಕೆ ಬಂದು ನಮಗೆ ಶೋಭೆಯನ್ನು ತಂದಿರುತ್ತಾರೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಕ್ರಿಯಾಶೀಲ ಅಧ್ಯಕ್ಷರಾದಂಥ ಶ್ರೀಮತಿ ಮಂಗಲಾ ಶ್ರೀಶೈಲ ಮೆಟ್ಕೋಟ್, ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಬೆಳಗಾವಿ ಅವರಿಗೆ ಹಾಗೂ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಗಳು ಹಾಗೂ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಯರು ಪಾಟೀಲ್ ಅವರಿಗೆ ಹಾಗೂ ವೇದಿಕೆಯ ಮೇಲೆ ಇರುವಂಥ ಡಾಕ್ಟರ್ ಹೇಮಾ ಸೋನಾಳಿ ಅವರು ನಮ್ಮ ಬೆಳಗಾವಿ ನಗರದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನಾಗಿ ಗಡಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಸೂಚನೆ ಬಂತು, ಎಲ್ಲ ಅಧ್ಯಕ್ಷರನ್ನ ತಾಲೂಕು ಅಧ್ಯಕ್ಷರಿರಲಿ ಗಡಿ ಹೋಬಳಿ ಮಟ್ಟದ ಒಂದೊಂದು ಅಧ್ಯಕ್ಷರು ಮಾಡ್ರಿ ಅಂತಂದಾಗ ನಾವು ಕಾಕತಿಗೆ ಇಲ್ಲಿ ಬೆಳಗಾವಿ ಕಾಕತಿಗೆ ಅಶೋಕ್ ಕೋತನ್ ಅವ್ರನ್ನ ಮಾಡಿದ್ವು, ಬೆಳಗಾವಿ ನಗರಕ್ಕೆ ಹೇಮಾ ಸೋನೋಳಿ ಅವ್ರನ್ನ ಮಾಡಿದ್ವು, ಹಿರೇಬಾಗೇವಾಡಿಗೆ ಶಿವಾನಂದ್ ಹಿತ್ತಲಮನಿ ಅವ್ರನ್ನ ಮಾಡಿದ್ವು. ಆ ನಂತರ ಇಲ್ಲಿ ಉಚಗಾಂವ್ ಎಲ್ಲೆಲ್ಲಿ ಹೋಬಳಿ ಬರ್ತಾವಲ್ಲ ಇಡೀ ಜಿಲ್ಲಾ ತುಂಬ ಹೋಬಳಿ ತುಂಬ ಒಬ್ಬೊಬ್ಬರನ್ನ ಅಧ್ಯಕ್ಷರು ಮಾಡಿದೆವು. ಆ ಹೋಬಳಿ ಅಧ್ಯಕ್ಷರು ಈಗ ಇಲ್ಲಿ ಕಾಕತಿ ಒಳಗೆ ಇದೇ 27ನೇ ತಾರೀಕಿಗೆ ದೊಡ್ಡ ಪ್ರಮಾಣ ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ. ನಮ್ಮ ಜಿಲ್ಲಾದ ಮೀರಿ ಮೀರಿ ಹೆಂಗಪ್ಪ ಅಂತಂದ್ರೆ ಸರ್ವಾಧ್ಯಕ್ಷರನ್ನ ಶೈಲಜಾ ಬಿಂಗಿ ಅವ್ರು ಮಾಡಿದೆವು. ಅವ್ರು 300 ಮಂದಿ ಹೆಣ್ಮಕ್ಳು, ಅಲ್ಲಿ 600 ಮಂದಿ ಹೆಣ್ಮಕ್ಳು, 900 ಹೆಣ್ಮಕ್ಳು ಹಳದಿ ಮತ್ತು ಕೆಂಪು ಸೀರೆಯನ್ನು ಉಟ್ಕೊಂಡು ಕುಂಭಮೇಳ ಮಾಡ್ತಾರೆ. ಅತಿ ದೊಡ್ಡ ಪ್ರಮಾಣದ ಒಂದು ಕ್ರಿಯಾಶೀಲ ಯುವಕ ಇರುವಂಥ ಅಧ್ಯಕ್ಷರಿದ್ದಾರೆ ಅವರು. ಗಡಿ ಭಾಗದೊಳಗೆ ನಾವು ಪ್ರಪ್ರಥಮವಾಗಿ ಅವ್ರು ಕೊಟ್ಟು ನೋಡತ್ತವು. ಭಾಳ ಉತ್ತಮವಾಗಿ ಕೆಲಸ ಭರದಿಂದ ಸಾಗ್ಯದ. ಕಾರ್ಡ್ ಇವತ್ತು ಎಲ್ಲ ಫೈನಲ್ ಆಗಿ ಪ್ರಿಂಟ್ ಕೊಟ್ಟಿದ್ದೆವು, ನಾಳೆ ಬರ್ತಾವ. ಆ ನಂತರ ಅದೇ ರೀತಿ ಹೋಬಳಿ ಮಟ್ಟದೊಳಗೆ ರಾಯಬಾಗದೊಳಗೆ ಒಬ್ಬರು ಹೋಬಳಿ ಮಟ್ಟದೊಳಗೆ ಅಧ್ಯಕ್ಷರು ಮಾಡಿದೆವು.
ಕಾಕತಿಯಿಂದ ಯಾರು?
ಕಾಕತಿ 27ನೇ ತಾರೀಕು ರೀ, ಸೋಮವಾರ ದಿವಸ, ಜನವರಿ 26 ಪ್ರಜಾಪ್ರಭುತ್ವ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವ ಆದ ಮರುದಿನ 27, 28 ಉಸ್ತುವಾರಿ ಸಚಿವರು 28 ಕೊಟ್ಟಿದ್ರು, 27, 28 ಕೊಟ್ಟಿದ್ರು. ಮೊದಲು 28ಕ್ಕೆ ಹ್ಞೂ ಅಂದರು, ಮತ್ತು ಕರೆದ ಕಾಸ ಇಲ್ಲ, 28ಕ್ಕೆ ಬೇರೆ ಒಂದು ಬಂದದ, 27ಕ್ಕೆ ಇಡೋಣ. 27ಕ್ಕೆ ಕಾಕತಿ ಒಳಗೆ ಸಿದ್ದೇಶ್ವರ ದೇವಸ್ಥಾನ ಆವರಣದೊಳಗೆ ಮಂಗಲ ಕಾರ್ಯಾಲಯ ಉಚಿತವನ್ನು ಕೊಟ್ಟಿದ್ದಾರೆ. ಆ ನಂತರ ನಮ್ಮ ಸರ್ಕಾರದಿಂದ ಯಾವ ಅನುದಾನ ಇಲ್ಲ, ಜಿಲ್ಲಾಕ್ಕಿಲ್ಲ, ತಾಲೂಕಿಲ್ಲ. ಆದರೆ ನಮ್ಮ ಇಲ್ಲಿ ಮಹಾಂತೇಶ್ ನಗರದಾಗೂ ಒಂದು ತಾಲೂಕಾ ಸಮ್ಮೇಳನ ಮಾಡಿದ್ವು. ಆ ನಂತರ ಖಾನಾಪುರದೊಳಗೆ ಮಾಡಿದ್ವು. ಆ ನಂತರ ಈಗ ರಾಯಬಾಗದೊಳಗೆ ಗಡಿ ಅಧ್ಯಕ್ಷರು ದೊಡ್ಡ ಪ್ರಮಾಣ, ಅವರು ಒಂದು ಪ್ರಮಾಣದೊಳಗೆ ದೊಡ್ಡ ಪ್ರಮಾಣ ಈಗಿಂದ ಸ್ಟಾರ್ಟ್ ಅದ. ಆ ಡೇಟನ್ನು ಹೇಳ್ತಾನೆ, ಅಲ್ಲಿಯೂ ಒಂದು ಸಮ್ಮೇಳನ ಮಾಡಾಕ್ತಾರೆ. ಆ ನಂತರ ರಾಯಬಾಗ್ ತಾಲೂಕು, ರಾಮದುರ್ಗ ತಾಲೂಕ ಮುಳ್ಳೂರದೊಳಗೆ ಅಲ್ಲಿಯೂ ಸಮ್ಮೇಳನ ಮಾಡತ್ತಾರ. ಅಲ್ಲಿಯೂ ಒಂದು ದೊಡ್ಡ ಪ್ರಮಾಣ ಎಲ್ಲ ತಯಾರಿ ಭರ್ದಿಂದ ಸಾಗ್ಯದ. ಅದ್ರ ಡೇಟ್ ಅಟ್ಟ ಬಿಟ್ಟದ. ಈಗ ಇದು ಕಾಕ್ತಿದು 27ಕ್ಕೆ, ಎಲ್ಲರೂ 27ಕ್ಕೆ ಬರ್ರಿ. ನಿಮ್ಗೆ ಆ ಕನ್ನಡ ಚೆನ್ನಮ್ಮ ಎದುರಿಗೆ ಗಾಡಿಯನ್ನು ಮಾಡಿದ್ದಾರೆ ವ್ಯವಸ್ಥೆ. ಕಾಕತಿ ಅವರು ನಮಗೆ ಇಲ್ಲಿಂದ ಬೆಳಗಾವಿಗೆ ಹೋಗು ಬರೋರಿಗೆ ಚೆನ್ನಮ್ಮ ಅಂತಕ್ಕೆ ಗಾಡಿ ಇರ್ತದ. ಅದಾವ, ಎರಡು ಎರಡು ಗಾಡಿ ಇರ್ತಾವ, ಎರಡು ಓಡಾಡ್ತಾವ. ಯಾರು ನೀವೇನ ಇದನ್ನ ಮಾಡಬೇಕಾಗಿಲ್ಲ. ಹೆಣ್ಮಕ್ಳಿಗಂತಿ ಬಸ್ ಫ್ರೀ ಅದಾವ, ನಿಮ್ಗೆ ಬೇಕಾದ್ರೆ ಹಂಗೆ ಬರ್ರಿ, ಇಲ್ಲ ಅಂದ್ರೂ ಗಾಡಿ ಅದಾವ. ಆದರೆ ಎಲ್ಲ ವ್ಯವಸ್ಥೆವನ್ನ ಕಾಕತಿ ಒಳಗೆ ಮಾಡ್ತಾ ಇದ್ದಾರೆ. ಇವತ್ತು ಆಮಂತ್ರಣ ಕಾರ್ಡ್ ಎಲ್ಲ ಪ್ರಿಂಟ್ ಆಗಿದೆ, ನಾಳೆ ನಾಡ್ದ ಬರ್ಬೋದು. ಆನಂತರ ಎಲ್ಲರೂ ಕಾಕತಿಗೆ ಬರ್ರಿ. ಆನಂತರ ಮಂಡ್ಯ ಜಿಲ್ಲಾದನು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅತಿ ವಿಜೃಂಭಣೆಯಿಂದ ಜರುಗಿತು. ಭಾಳ ಯಶಸ್ವಿಯಾಗಿ ಮಂಡ್ಯದ್ದು ಜರುಗಿತು. ಅಲ್ಲಿ ಸಸ್ಯಾಹಾರಿ ಮಾಂಸಾಹಾರಿ ಒಂದು ಸ್ವಲ್ಪ ಬಂದಿತ್ತು, ಅದು ಪರಿಹಾರ ಆಯಿತು. ಏನು ಅತಿ ನಮ್ಮ ಹಾವೇರಿ ಧಾರವಾಡಕ್ಕಿಂತ ಹೆಚ್ಚು ಮಂದಿ ಕೂಡಿದ್ರು, 10 ಲಕ್ಷ ಮಂದಿ ಕೂಡಿದ್ರು. ಭಾಳ ಉತ್ತಮವಾದಂಥ ಕಾರ್ಯಕ್ರಮ. ಮಳೆ ಬಂದ್ರೂ ಏನೋ ಬರದಂತಾದ ಪೆಂಡಾಲ್ ಹಾಕಿದ್ರು. ಇಲ್ಲೂ ಕಾಕತಿ ಒಳಗೆ ದೊಡ್ಡ ಮಂಗಲ ಕಾರ್ಯಾಲಯ, ಮ್ಯಾಲ ಹಾಲ್ ಅದ, ದೊಡ್ಡ ಹಾಲ್ ಅದ, ತಳಗ ಊಟದ ವ್ಯವಸ್ಥೆ ಅದ. ಅಂತ ಒಂದು ದೊಡ್ಡ ಹಾಲನ್ನು ಅವರು ಕಾಕತಿ ಅವರು ಕೊಟ್ಟಿದ್ದಾರೆ. ಹಿಂದನೂ ಒಮ್ಮೆ ಕಾಕತಿಗೆ ಮಾಡಿದ್ದು, ಆದ್ರೆ ಕನ್ನಡ ಶಾಲೆ ಮಾಡಿದ್ದು. ನೀಲಗಂಗಾ ಚರಂತಿಮಠ ಅವ್ರನ್ನ ಸರ್ವಾಧ್ಯಕ್ಷ ಮಾಡಿದ್ದು ಸಸಾಲಟ್ಟಿ ಅವರಿದ್ದಾಗ. ಈಗ ಅಶೋಕ್ ಗೋತಣ್ಣ ಅವರಲ್ಲಿ ಅಧ್ಯಕ್ಷರಿದ್ದಾರೆ. ಅದಕ್ಕೆ ಅವರು ಗ್ರಾಮಾಂತರ ಇರೋದ್ರಿಂದ ಒಬ್ಬರು ವಾಟ್ಸಪ್ದಾಗ ಬಿಟ್ಟರು, ಪುಸ್ತಕ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಯಾಕೆ ಒಂದು ಬೇಡ್ತಾನ, ಯಾಕೆ ಅಲ್ಲಿ ಕಾರ್ಯದರ್ಶಿ ಅಧ್ಯಕ್ಷರಿಲ್ಲ ಅಂತೇಳಿ. ಈ ಏನು ಮೋಸ್ಟ್ಲಿ ಬಂದಪ್ಪ ಅಂತಂದ್ರೆ ಗ್ರಾಮಾಂತರಕ್ಕೆ ಹೋಗೋದು ಕೊರಿಯರ್ ಯಾವ ಹೋಗಂಗಿಲ್ಲ. ನಾನು ನಗರದಲ್ಲಿ ಇರೋದ್ರಿಂದ ನನ್ನ ಹೆಸರು ವೇಗವಾಗಿ ನಮಗೆ ತಲುಪುತ್ತಾ ಅನ್ನೋ ಸಲುವಾಗಿ ನನ್ನ ಹೆಸರು ಹಾಕಿದಾರೆ. ಅದನ್ನು ವಾಟ್ಸಪ್ದಾಗ ಹಾಕಿದ್ದಕ್ಕೆ ಉತ್ತರ ನಾನು ಈಗ ಓಪನ್ ಆಗಿ ಕೊಡಾತನ. ನೇರವಾಗಿ ಕೇಳಿದಾರ, ನೇರವಾಗಿ ಹೇಳ್ತಿದ್ದೆ. ಅದನ್ನು ವಾಟ್ಸಪ್ದಾಗ ಬಂದಿದ್ದಕ್ಕೆ ವಾಟ್ಸಪ್ ಉತ್ತರವನ್ನು ನಾನು ಈಗ ನೀಡ್ತಾ ಇದ್ದೇನೆ. ಆ ನಂತರ ಇನ್ನು ಈ ಪ್ರತಿ ತಿಂಗಳ ಕಾರ್ಯಕ್ರಮ ಆಗ್ತವ. ಆ ನಂತರ ಜಿಲ್ಲಾ ಸಮ್ಮೇಳನ ಯಶಸ್ವಿಯಾಗಿ ಮುಡುಲಿ ಒಳಗೆ ಮಾಡಿಕೊಟ್ರು. 6 ಲಕ್ಷದ ಪೆಂಡಾಲ್ ಹಾಕಿದ್ರು, ಸಾಕಷ್ಟು ಮಂದಿ ಬಂದಿದ್ದರು. ಉತ್ತಮವಾದಂಥ ಕಾರ್ಯಕ್ರಮ. ಮುಡುಲಿ ಒಳಗೂ ಒಂದು ಪೈಸಾ ನಮ್ಮ ಸರ್ಕಾರದಿಂದ ಅನುದಾನದಿಂದ ಏನೂ ಬರಲಿಲ್ಲ. ಆದ್ರೆ ನಮ್ಮ ಮೂಡಲಗಿ ಅಧ್ಯಕ್ಷರು, ಆ ನಂತರ ಅಲ್ಲೇ ಗೋಕಾಕದ ಅಧ್ಯಕ್ಷರು, ನಮ್ಮಲ್ಲಿ ಜಾರಕಿಹೊಳಿ ಅವರು ಅದಕ್ಕೆ ಉಸ್ತುವಾರಿ ತಗೊಂಡು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಉಳಿದದ್ದು ಊರನ್ನವರೆಲ್ಲ ಮಾಡಿ ಅಲ್ಲಿ ಉಸ್ತುವಾರಿ ಮಾಡಿಕೊಟ್ಟಿದ್ರು. ಉತ್ತಮವಾದಂಥ ಸಮ್ಮೇಳನ, ಜಿಲ್ಲಾ ಸಮ್ಮೇಳನ ಆಯಿತು. ಆನಂತರ ತಾಲೂಕಾ ಸಮ್ಮೇಳನಗಳನ್ನು ಮಾಡತ್ತಾರ. ಅನುದಾನ ಇಲ್ಲದಿದ್ರು ಮಾಡತ್ತೇವೆ ನಾವು. ಆವಾಗ ಅನುದಾನ ಇರ್ತೈತಿ, ಹಂಗೆ ಹಿಂಗೆ. ಆದ್ರೆ 1 ಲಕ್ಷಕ್ಕೆ ಈಗ ಒಂದು ಮಂಗಲ ಕಾರ್ಯ ಹಿಡಿಯಾಕ ಹೋಗ್ರಿ, 1 ಲಕ್ಷಕ್ಕೆ ಯಾರು ಕೊಡ್ತಾರೆ ನೋಡ್ರಿ. ಯಾರು ಕೊಡೋದಿಲ್ಲ 1 ಲಕ್ಷಕ್ಕೆ. ಬರೋದು ಅನುದಾನ, ವರದಾನ 1 ಲಕ್ಷ. 1 ಲಕ್ಷದಾಗ 5,000 ರೂಪಾಯಿ ಟ್ಯಾಕ್ಸ್ ಕಟ್ ಆಗ್ತದೆ, 95,000 ರೂಪಾಯಿ ಬರೋದು. 95,000ದಾಗ ನೀವು ಒಂದು ಮಂಗಲ ಕಾರ್ಯ ಹಿಡಿಯೋಕ್ಕಾಗೋದಿಲ್ಲ ಬಾಡಿಗೆ. ಏನೋ ಒಂದು ನಾಮ್ನಿ, ಅದೊಂದು ಏನಿರ್ತದ, ಒಂದು ಗೌರವಧನ ಇದ್ದಂಗೆ. ಅದು ಬರಬಾರ್ದು. ಯಾಕೆ ಬರಬಾರ್ದಪ್ಪ ಅನ್ನೋದಕ್ಕೆ ನಿಮಗೆ ಈಗಾಗಲೇ ಸರ್ಕಾರದವರು ಮಹಿಳೆಯರಿಗೆ ಉಚಿತದ, ಲೈಟ್ ವಿದ್ಯುತ್ ಉಚಿತದ, ಸರ್ಕಾರಿ ನಿವೃತ್ತ ಆದವರಿಗೆ ಪೆನ್ಷನ್ ಕೊಡಲಿಕ್ಕೆ ಸರ್ಕಾರದಲ್ಲಿ ಬೊಕ್ಕಸದಲ್ಲಿ ರೊಕ್ಕಿಲ್ಲ. ಅಂಥ ಒಂದು ಪರಿಸ್ಥಿತಿ ಒಳಗೆ ಅಖಿಲ ಭಾರತನೂ ಅಲ್ಲೂ ಒಂದು ದಿನದ ಸರ್ಕಾರಿ ನೌಕರರು ಒಂದು ದಿನದ ವೇತನವನ್ನು ಕೊಟ್ಟರು. 6 ಲಕ್ಷ ರೂಪಾಯಿ ರೊಕ್ಕ ಏನೋ ಆಗಿತ್ತು ಅಲ್ಲಿ ಒಂದು ದಿನದ ವೇತನ. ಅಲ್ಲ, 5 ಕೋಟಿ ರೊಕ್ಕ ಆಗಿತ್ತು. ಇಡೀ ಜಿಲ್ಲಾದ್ದು ಒಂದು ದಿವಸದ ಪಗಾರ ಕಟ್ ಮಾಡಿದ್ರೆ 5 ಕೋಟಿ ರೂಪಾಯಿ ಆಗಿತ್ತು. ಆ 5 ಕೋಟಿಯನ್ನ ಇಡೀ ಸರ್ಕಾರಿ ನೌಕರರು, ಮಂಡ್ಯದಲ್ಲಿರುವಂಥ ಸರ್ಕಾರಿ ನೌಕರರು ಕೊಟ್ಟ ಸಮ್ಮೇಳನವನ್ನು ಮಾಡಲಿಕ್ಕೆ ಎಲ್ಲಿದ್ರೂ ಪ್ರಾಮಾಣಿಕತೆ ಮತ್ತು ಅದನ್ನು ಸಮ್ಮೇಳನ ಮಾಡುವಂಥ ಉಸ್ತುವಾರಿ ಏನು ವಹಿಸ್ಕೊಂಡಿರ್ತಾರೆ, ಮಾಡಿದರೆ ಎಲ್ಲರೂ ಯಾರೂ ಇಲ್ಲ ಅನ್ನೋದಿಲ್ಲ. ಭರ್ಜರಿಯಾಗಿ ಕನ್ನಡದವರು ನಮ್ಮಲ್ಲಿ ಉದಾರ ಮನೋಭಾವಿಗಳದಾರ, ಉತ್ತಮವಾಗಿ ನೆರವೇರಿಸಿಕೊಡ್ತಾರೆ. ಎಲ್ಲರೂ ತಾವು 27ನೇ ತಾರೀಕಿಗೆ ಕಿತ್ತೂರು ಚೆನ್ನಮ್ಮ, ಇದ ಚೆನ್ನಮ್ಮನ ಜನ್ಮಸ್ಥಳವಾದಂಥ ಕಾಕತಿಗೆ ಬರಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತಾ ನಾನು ಒಂದೆರಡು ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.